ಹಾಕಿ ಹಾಕಿ, ಅದು ನೀರು ಹಾಕಿ.
ಹಾಕಿದ್ದೀನಿ, ತೋರಿಸ್ಲಾ?
ತೋರಿಸಿ, ಹಾಕಿ. ಹಾಂ.
ಮಿಕ್ಸ್ ಆಗಬೇಕು. ಏನೋ ಒಂದು ಮಾಡೋದು, ಮಿಕ್ಸ್ ಆಗಬೇಕು.
ಹಾಂ, ಅಡಲ್ಟ್ರೇಷನ್ ಇದ್ದಾಗ, ಹಾಲಿಗೆ ನೀರು ಮಿಕ್ಸ್ ಆಗಿದ್ದಾಗ ಹೇಗೆ ಅದನ್ನ ಹಾಂ ತೋರಿಸುತ್ತೆ.
ತೋರಿಸ್ತಾ ಇರೋದು.
ಪಕ್ಕದಲ್ಲಿ ವಾಟರ್ ಮಿಕ್ಸ್ ಅಂತ ತೋರಿಸುತ್ತೆ. ತುಂಬಾ ಜಾಸ್ತಿ ಇದ್ದಾಗ ವಾಟರ್ ಅಬ್ನಾರ್ಮಲ್ ಅಂತ ತೋರಿಸುತ್ತೆ.
ಸೊ ಟೋಟಲಿ ಈ ಯಂತ್ರದಲ್ಲಿ ನೀವು ಹಾಲಿನಲ್ಲಿರುವಂತಹ ಫ್ಯಾಟು ಮತ್ತು ಎಸ್ ಎನ್ ಎಫ್ ಮತ್ತು ಪ್ರೋಟೀನ್ ಏನಿದೆ ಕೊಡ್ತಾರೆ, ಅಡಲ್ಟ್ರೇಷನ್ ಇದ್ರೆ ಗೊತ್ತಾಗುತ್ತೆ, ಇಷ್ಟೇ ಅಲ್ಲ?
ಹೌದು.
ಈ ಯಂತ್ರಕ್ಕೆ ಮಿಲ್ಕೋ ಸ್ಕ್ಯಾನರ್, ಮಿಲ್ಕೋ ಸ್ಕ್ರೀನ್, ಓಕೆ. ಸೊ ನಾವು ಗ್ರಾಹಕರಿಗೆ ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಬೇಕು ಅಂದರೆ ನಾವು ಉತ್ಪಾದಕರಿಂದ ಇದನ್ನು ಪರೀಕ್ಷೆ ಮಾಡಿ ತಗೊಂತೀವಿ, ಕರೆಕ್ಟ್ ಅಲ್ವಾ?
ಸ್ಕ್ರೀನಿಂಗ್ ಮಾಡೋದು.
ಸ್ಕ್ರೀನಿಂಗ್.
ಏನೇ ಅಡಲ್ಟ್ರೇಷನ್ ಇದ್ರು ಗೊತ್ತಾಗೋದು ಇದರಲ್ಲಿ.
ಯಾಕಂದ್ರೆ ತುಂಬಾ ಜನ ಗ್ರಾಹಕರು ಹಾಲೇ ತಗೊಂತಾರಲ್ಲ, ಅವ್ರು ಏನ್ ಅನ್ಕೊಂಡಿರ್ತಾರೆ ಅಂದ್ರೆ, ಅಯ್ಯೋ, ಹಾಲಿಗೆ ಕೊಡ್ತಾರೆ, ನಾವು ಪ್ಯಾಕೆಟ್ ಮಾಡಿ ಕಳ್ಸ್ತೀವಿ, ಬರೀ ಅದೇ ತಲೆ ಇರ್ತಾರೆ.
ಮ್ಯಾನ್ಯುವಲ್ ಆಗಿ ಮಾಡ್ತಿದ್ದೋ, ಅಡಲ್ಟ್ರೇಷನ್ ಕಿಟ್ಟು ಇದೆ ನಮ್ಮ ಹತ್ರ. ಅದಕ್ಕಿಂತ ಈಗ ಎಗ್ ಬಂದ್ಮೇಲೆ ಏನು ಯೂಸ್ ಮಾಡ್ತಿಲ್ಲ ಅದು ಈಗ.
ಅಡಲ್ಟ್ರೇಷನ್ ನೋಡಿ, ವಾಟರ್ ಅಂತ ಬಂತು. ಎಸ್, ಸೊ ಈಗ ಅವನು
ಪರ್ಸೆಂಟೇಜ್.